ಸಾಕಪ್ಪ ಇಂಡಸ್ಟ್ರಿ ಸಹವಾಸ, ಸುಮ್ಮನೆ ಯಾಕೆ ನಾನು ಎಷ್ಟಂತ ಪ್ರಯತ್ನ ಮಾಡಲಿ ಅಂತ ಅನಿಸಿದ್ದು ಯಾವತ್ತಾದ್ರೂ ಉಂಟಾ?
ತುಂಬ ಸರಿ ಸರ್.
ಸಿನಿಮಾ ಆಯ್ಕೆ ನೀವು ಮಾಡಿದ್ದು ಸರಿನೋ ತಪ್ಪೋ?
ಸಿನಿಮಾ ಆಯ್ಕೆಗಿಂತ ಸಿನಿಮಾ ಬಂದಿದ್ದ ಸಿನಿಮಾನೇ ಆ ಥರ ಇತ್ತು. Darshan ಅವ್ರಿಗೆ 55 ಲ್ಯಾಕ್ಸು, ನಾನು 52 ಲ್ಯಾಕ್ಸಲ್ಲಿದ್ದೆ. ಇನ್ನು ಮಿಕ್ಕಿದವ್ರು ಯಾರು ಸೂಪರ್ ಸ್ಟಾರ್ ಅಂತ ಏನಿದ್ದಾರೆ, I know what is their value, what was their value. ಏನೋ ಆಗಿ ಅದು ಯಾವಾಗ ನನಗೆ ಡಿಸಾಸ್ಟರ್ ಆಯಿತು, ಸಿನಿಮಾ ರಿಲೀಸ್ ಆಗಕ್ಕೆ ಬಿಡಲಿಲ್ಲ ತುಂಬ ಜನ. ಅದರದ್ದು ಸ್ವಲ್ಪ ಮೇಜರ್ ಡಿಪ್ರೆಷನ್ ಹೊರಟದೆ. ಅಲ್ಲೇ ಮಾಡೋರು ಯಾವ ನಟ್ರಿಗೂ ಚಾಲೆಂಜ್ ಕಟ್ತೀನಿ, ಇಲ್ಲಿವರೆಗೂ ಯಾವ ನಟ್ರಿಗೂ ಮಾಡಿಲ್ಲ, ಮಾಡೋಕ್ಕೂ ಆಗಲ್ಲ. ಬೇರೆಯವ್ರಾಗ ಆಗ್ಬಿಟ್ಟಿದ್ರೆ ಏನು ಎದೆ ಎದೆ ಎತ್ಕೊಂಡು ಬಂದು ಎಲ್ಲ ಹಿಂಗೆ ಅಂದು, ಅದು ನಾ ಇದು ಹೇಳ್ತಿಲ್ಲ ಡೈರೆಕ್ಟಾಗಿ, ಅದಕ್ಕೆ ನನ್ಗೆ ಗಾಂಚಿಲಿ ಅಂತಾರೆ.
ಈಗ ಅಷ್ಟು ಸಿನಿಮಾಗಳು ಮಾಡಿದಾಗ ಸೋಲನ್ನು ಕಂಡ್ರಿ, ಗೆಲುವನ್ನು ಕಂಡ್ರಿ. ಎಲ್ಲೋ ಒಂದು ಕಡೆಗೆ ಆ ಸಿನಿಮಾ ಯಾವುದೂ ನಮಗೆ ರೆಸ್ಪಾಂಡ್ ಆಗಲಿಲ್ಲ, ಪ್ರೇಕ್ಷಕರು ಮೆಚ್ಚಲಿಲ್ಲ ಅಂದಾಗ ಎಲ್ಲೋ ಒಂದು ಕಡೆಗೆ ಬೇಜಾರು ಆಯ್ತಾ ನಿಮಗೆ? ಅಥವಾ ಸಾಕಪ್ಪ ಇಂಡಸ್ಟ್ರಿ ಸಹವಾಸ, ಸುಮ್ಮನೆ ಯಾಕೆ ನಾನು ಎಷ್ಟಂತ ಪ್ರಯತ್ನ ಮಾಡಲಿ ಅಂತ ಅನಿಸಿದ್ದು ಯಾವತ್ತಾದ್ರೂ ಉಂಟಾ?
ತುಂಬ ಸರಿ ಸರ್.
ಹ್ಞೂ
ಯಾಕಂದರೆ ನೀವು ಫಸ್ಟ್ ಸಿನಿಮಾ ಇವತ್ತು ಏನು KGF ಗೆಲುವಿದೆ ಗೊತ್ತಾ, ಇದು ನಿರ್ಮಾಪಕರು ಆ ಹೈಪ್ ಮಾಡಿಸಿ ತುಂಬಿದ್ದು.
ಹ್ಞೂ ನಿಲ್ಲಿಸಿದ್ದು, ಹೌದು,
ನೀವು ಕಾಮನ್ ಆಗಿ ಸುಮ್ಮನೆ 50 ಥಿಯೇಟ್ರಿಗೆ ರಿಲೀಸ್ ಮಾಡಿಬಿಟ್ಟಿದ್ರೆ KGF ಆಗ್ತಿರ್ಲಿಲ್ಲ. It's A producers hype ಹಂಗೆ ತೊಗೊಂಡು ಪುಲ್ ಮಾಡಿ, ಆಮೇಲೆ ಡೈರೆಕ್ಟ್ರು, ಹೀರೋ ಎಲ್ರದ್ದು ಶ್ರಮ ಹೆಂಗಿತ್ತು ಅಂದರೆ, ಅದನ್ನು ಹೇಳಿದ್ದು ತಂಡ ಹಂಗೆ ಎತ್ಕೊಂಡು ಹೋದರು.
ಎಫರ್ಟ್ ಇತ್ತು. ಎಸ್. ಹ್ಞೂ ಹ್ಞೂ
ಹಾಗೇನೆ ಮೊದಲನೇ ಸಿನಿಮಾ ಹೆಂಗಿತ್ತು ಅಂದರೆ, ಏನಾರ ಮಾಡಬೇಕು, ನಿಲ್ಲಿಸ್ಬೇಕು ಇವನ್ನ ಅನ್ನೋದಿತ್ತು. ಅದಾದಮೇಲೆ ಯಾವ ತಂಡನೂ ಹಂಗೆ ಬರಲಿಲ್ಲ.
ಓಕೆ. ನಿಮಗೆ ಸಿಗ ಅಂತ ತಂಡ ಹಂಗೆ ಅನಿಸ್ಲಿಲ್ಲ, ಮಾತು ಕೂಡ ಕೇಳ್ತಾ ಇರಲಿಲ್ಲ.
ಎಲ್ಲರೂ ಅವ್ರವ್ರವ್ರವ್ರದ್ದೇ ಥಾಟು, ಅವ್ರವ್ರದ್ದೇ ಇದು.
ಹ್ಞೂ
ಫೈನಲಿ ನನಗೂ ದುಡ್ಡು ಬೇಕೇ ಬೇಕಲ್ಲ ಸರ್.
ಹೌದು, ಬದುಕಬೇಕು, ಹೌದು.
ಆಬ್ವಿಯಸ್ಲಿ ನಾವು ಸಿನಿಮಾ ಬಂದ್ಬಿಟ್ಟಿದ್ದೀವಿ, ಎಜುಕೇಷನ್ ಬಿಟ್ಬಿಟ್ಟಿದ್ದೀವಿ, ಕೆಲಸ ಬಿಟ್ಬಿಟ್ಟಿದ್ದೀವಿ, ಇಲ್ಲಿ ಕೂತ್ಕೊಂಡಿದ್ದೀವಿ ಅಂದರೆ ನನಗೂ ವರಮಾನ ಬೇಕಲ್ಲ.
ಹ್ಞೂ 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 ಹೌದು.
Obviously I have to do cinemas. ಅದರಲ್ಲೂ ಒಂದಷ್ಟು ಏನೋ ಕಟ್ ಎಡಿಟ್ ಮಾಡ್ಕೊಂಡು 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 ಮಾಡಿದೆ. ಅದು ಮಾಡಿದ್ದು ವರ್ಕೌಟ್ ಆಗಲಿಲ್ಲ.
ಆ ಟೈಮಲ್ಲಿ ಒಂದಿಷ್ಟು ಸಿನಿಮಾ ಮಾಡುವಾಗ ಎಲ್ಲೋ ಒಂದು ಕಡೆಗೆ ಸಿನಿಮಾ ಆಯ್ಕೆ ನೀವು ಮಾಡಿದ್ದು ಸರಿನೋ ತಪ್ಪೋ?
ಸಿನಿಮಾ ಆಯ್ಕೆಗಿಂತ ಸಿನಿಮಾ ಬಂದಿದ್ದ ಸಿನಿಮಾನೇ ಆ ಥರ ಇತ್ತು.
ಆ ಥರ ಇತ್ತು. ಹ್ಞೂ ಹ್ಞೂ
ಅದೇನೋ ರೇಪ್ is unavoidable ಅಂತಾರಲ್ಲ, better lay down and enjoy ಅಂದಂಗೆ ಬಂದಿದ್ದಾದ್ರು ತೊಗೊಂಡು ಮಾಡ್ಕೊಂಡು ಹೋಗೋಣಪ್ಪ, ಸುಮ್ಮನೆ ಬಿಟ್ಕೊಂಡು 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 ಹೋದರೆ ಕಷ್ಟ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಒಂದು ದೀನಾ ಅಂತ ಒಂದು ಸಿನಿಮಾ, ಡ್ರೀಮ್ ಸಿನಿಮಾ ಅಂತ ಪ್ಲ್ಯಾನ್ ಮಾಡಿಕೊಂಡು ಅವತ್ತಿನ ಕಾಲಕ್ಕೇ 1 ಕೋಟಿ 36 ಲಕ್ಷ ಖರ್ಚು ಮಾಡಿ 2007-8 ಮಾಡಿದ್ವಿ.
ಹ್ಞೂ ಹೌದು, ದಿನ. ಹ್ಞೂ ಏಯ್ಟಲ್ಲಿ.
It was a big big massive cinema ಮಾಡಿದ್ವಿ.
ಹೌದು.
ಅವತ್ತಿನ ಕಾಲಕ್ಕೆ ನನಗೆ ಗೊತ್ತು, because ನಿರ್ಮಾಪಕರು ಹೊಸೊಬ್ಬರು, ಡೈರೆಕ್ಟ್ರು ಮೊದಲನೇ ಸಿನಿಮಾ ಆಗಿದ್ದರಿಂದ ಬಿಸ್ನೆಸ್ಸನ್ನು ನಾನೇ ಕೂತ್ಕೊಂಡಿದ್ದೆ.
ಹ್ಞೂ
Darshan ಅವ್ರಿಗೆ 55 ಲ್ಯಾಕ್ಸು, ಸುದೀಪ್ ಸರ್ಗೆ 55-54 ಲ್ಯಾಕ್ಸು, ನಾನು 52 ಲ್ಯಾಕ್ಸಲ್ಲಿದ್ದೆ.
ಹ್ಞೂ ಹ್ಞೂ ರೆಮ್ಯುನರೇಷನ್.
ಅಲ್ಲ, ಸ್ಯಾಟಲೈಟ್ ರೈಟ್ಸ್.
ಹ್ಞೂ ಸ್ಯಾಟಲೈಟ್ ರೇಟಲ್ಲಿ. ಹಾಂ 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 ಹಾಂ.
ಇನ್ನು ಮಿಕ್ಕಿದವ್ರು ಯಾರೋ ಸೂಪರ್ ಸ್ಟಾರ್ ಅಂತ ಏನಿದ್ದಾರೆ, I know what is their value, what was their value.
ಹ್ಞೂ ಹ್ಞೂ
ಅದೊಂದು ಕಂಡುಬಿತ್ತು ಒಂದು ಜನಕ್ಕೆ.
ಹ್ಞೂ ಹ್ಞೂ
ಏನೋ ಆಗಿ ಅದು ಯಾವಾಗ ನನಗೆ ಡಿಸಾಸ್ಟರ್ ಆಯಿತು, ಸಿನಿಮಾ ರಿಲೀಸ್ ಆಗೋಕ್ಕೆ ಬಿಡಲಿಲ್ಲ ತುಂಬ ಜನ.
ಓ,
They did not, because I know ಅದ್ರದ್ದು ಎಫೆಕ್ಟ್ ಏನು ಹೆಂಗೆ ಬಿತ್ತು ಅಂತ.
correct correct correct.
ಅದರದ್ದು ಸ್ವಲ್ಪ ಮೇಜರ್ ಡಿಪ್ರೆಷನ್ ಹೊರಟದೆ.
ನಿಮಗೆ ತುಂಬ ಆದಂಥ ಕೆಟ್ಟ ಅನುಭವ ಅಂದರೆ ಅದೇನಾ ಅಥವಾ ಇನ್ನೂ ಇನ್ನೂ ಕೆಟ್ಟ ಅನುಭವ?
ಅದೇ ಸರ್, ಅದೇ ಅದೇ ಅದೇ.
ಹಾಂ,
ಯಾಕಂದರೆ ಆ ಸಿನಿಮಾ ಮಾಡಬೇಕಾದ್ರೆ ನಾನೊಂದು 5 ಸಿನಿಮಾ ಬಿಟ್ಟಿದ್ದೆ ಆ ಸಿನಿಮಾಗೋಸ್ಕರ.
ಆ ಸಿನಿಮಾಗೋಸ್ಕರ. ಹ್ಞೂ, ಎಷ್ಟು dedication. ಹ್ಞೂ
It was a very big dream cinema sir.
ಹ್ಞೂ ಹ್ಞೂ ಹ್ಞೂ
ತುಂಬ ತುಂಬ ಖರ್ಚು ಅವತ್ತಿನ ಕಾಲಕ್ಕೆ. Darshan ಅವ್ರಿಗೂ ಸುದೀಪ್ ಸರ್ಗೂ ಮತ್ತು ಬೇರೆ ಯಾವುದೇ ನಟರು, ಮುರಳಿಯವರು ಇರ್ಬೋದು,
ಆ ಕಾಲಕ್ಕಿದ್ದಂಥ.
ವಿಜಯ ರಾಘವೇಂದ್ರ ಅವರಿದ್ದರು, ಗಣೇಶ್ ಅವರಿದ್ದರು, ವಿಜಯ್ ಸರ್ ಇದ್ದರು, ತುಂಬ ಜನ ಇದ್ದರು, ಪ್ರೇಮ್ ಅವರಿದ್ದರು.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದು.
It was high budget ನನಗೆ ಮಾಡಿದ್ದವರು. 1 ಕೋಟಿ 36 ಲಕ್ಷ 2007-8.
ಹ್ಞೂ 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 ಹೌದೌದು.
It was a big budget cinema.
ಹ್ಞೂ
And satellite rate ಸಿಗ್ತಾ ಇದ್ದದ್ದೇ ಕೇವಲ 50ರಿಂದ 55 ಲಕ್ಷ, ದೊಡ್ಡ ವಿಷಯ.
ಹ್ಞೂ ಅದೇ ದೊಡ್ಡದು ಅವಾಗ. ಹೌದೌದೌದು.
ಅದು ಬಿಟ್ಟು ನಮಗೆ ಬೇರೆ ಹಿಂದಿ ಅದು ಇದು ಅಂತ ಒಂದು ಮಾತುಕತೆ ಬೇರೆ ಆಡ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಇದು ಒಂದು ರೌಂಡು ಎಲ್ಲರೂ ಕಿವಿಗೂ ಬಿತ್ತು.
ಹ್ಞೂ
ಅದೇನಾಯ್ತೋ ಗೊತ್ತಿಲ್ಲ ಸರ್, ಸಿನಿಮಾ ರಿಲೀಸ್ ಆಗಲಿಲ್ಲ.
ಹ್ಞೂ
ಅದು ಯಾವಾಗ ಆ ಥರ ಆಯಿತು, ತುಂಬ ಡಿಪ್ರೆಷನ್ಗೆ ಹೋದೆ. ಅಂದರೆ ತುಂಬ ಅಂದರೆ ತನು ಮನ ಧನ ಎಲ್ಲ ಕೊಟ್ಟು ಮಾಡಿದ್ವಿ.
ಏನಪ್ಪ.
ನಾನೊಬ್ಬನೇ ಅಲ್ಲ, ಡೈರೆಕ್ಟ್ರು, ಪ್ರೊಡ್ಯೂಸರು, ಕೋ ಆರ್ಟಿಸ್ಟ್ಗಳು, ಸೆಟ್ಟವರು, ಅದ್ರ ಜೊತೆಗೆ ಅವಾಗ ಬೇರೆ ನನ್ನ ಅಭಿಮಾನಿ ಸಂಘಗಳು ಒಂದಷ್ಟು ಸರ್, ಬೂತ್ ಬಂಗ್ಲೆ ಗೊತ್ತಲ್ಲ, ತಾವರೆಕೆರೆ.
ಹ್ಞೂ. ತಾವರೆಕೆರೆ.
12 ದಿವಸ ಶೂಟ್ ಮಾಡಿದ್ವಿ.
ಹ್ಞೂ.
12 ದಿವಸದಲ್ಲಿ ಸೋಮವಾರ ಗುರುವಾರ ಒಂದು 2 ದಿವಸ ಬಿಟ್ಟರೆ ಪ್ರತಿನಿತ್ಯ ಒಂದೊಂದು ಕುರಿ ತಗೊಂಬಂದು ದೃಷ್ಟಿ ತೆಗೆದ್ಬಿಟ್ಟು ಅಲ್ಲೇ ಕೊಯ್ದು ಅಲ್ಲೇ ಮಾಡೋರು.
ಶೂಟ್ ಮಾಡಿ.
ಯಾವ ನಟರಿಗೂ ಚಾಲೆಂಜ್ ಕಟ್ತೀನಿ, ಇಲ್ಲಿವರೆಗೂ ಯಾವ ನಟರಿಗೂ ಮಾಡಿಲ್ಲ, ಮಾಡೋಕ್ಕೂ ಆಗಲ್ಲ. ನಾನು ಮುಂದೆ ಮಾಡ್ಬೋದು, ಇಲ್ಲಿವರೆಗೂ ಮಾಡಿಲ್ಲ.
ಹ್ಞೂ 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 ಹ್ಞೂ.
ಹಿಸ್ಟ್ರಿ.
ಆ ಟೈಮಲ್ಲಿ ಹಾಂ ದಿನ ಹ್ಞೂ
12 ದಿವಸ ಸರ್, 12 ಸಂಡೇ ರಜಾ ಕೊಟ್ಟಿಲ್ಲ.
ಹ್ಞೂ
ಮಂಡೇ ಒಂದು ದಿವಸ ಅಥವಾ ಗುರುವಾರ ಒಂದು ದಿವಸ. ಗುರುವಾರ ಯಾಕಂದ್ರೆ ನಾನು ರಾಯರ ಭಕ್ತ ಅಂದ್ಬಿಟ್ಟು ನಾನು ಹೇಳ್ತಿದ್ದೆ ಯಾವನು ಮಾಡಂಗಿಲ್ಲ ಅಂತ. ಬಟ್ ಮಂಡೇ ಒಂದು ಮಾಡ್ತಿರಲಿಲ್ಲ. ಮೇಕಿದ್ದೆಲ್ಲ ದಿವಸ ಸರ್ ಒಂದು ಕುರಿ 2 ಕುರಿ ಅಲ್ಲೇ ಬಂದು ಅಲ್ಲೇ ದೃಷ್ಟಿ ತೆಗೆದು ಅಲ್ಲೇ ಕಡ್ದು ಅಲ್ಲೇ ಬಿರಿಯಾನಿ ಅಲ್ಲೇ ಎಲ್ಲ.
ಹ್ಞೂ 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 ಹ್ಞೂ.
ಅದಕ್ಕೆ ಆಮೇಲೆ ಯಾರೋ ಬೈಕೊಂಬಿಟ್ಟಿರಪ್ಪ ಬ್ರಾಹ್ಮಣರು, ಇವು ಇದರಿಂದನೇ ಸಿನಿಮಾ ರಿಲೀಸ್ ಆಗಿಲ್ಲ ಅಂತ. ಇದೇನು ಅಂದರೆ ಅಭಿಮಾನಿಗಳು ಮಾಡ್ತಾ ಇದ್ದಿದ್ದು ಅಷ್ಟುವರೆಗೂ ನೋಡಿದ್ದೀನಿ, till that extent.
<laughs> ಅಭಿಮಾನಿಗಳು ಅಭಿಮಾನ. ಹ್ಞೂ ಹ್ಞೂ ಹ್ಞೂ. Yes yes. ಹ್ಞೂ
And ನಾವು ಅದೇ ಸಿನಿಮಾ ಸುಂದರ ಸುವರ್ಣ ಸರ್ ಇಲ್ಲ ಇವತ್ತು, ಒಂದು ಶೂಟ್ ಮಾಡಿದೆ ಸರ್ ಮೈಸೂರು ಲ್ಯಾಂಪ್ಸಲ್ಲಿ ಸಾಂಗು.
ಹ್ಞೂ ಹ್ಞೂ
160 ಜನ ಡ್ಯಾನ್ಸರ್ ನನಗೆ.
ಹ್ಞೂ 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 ಹ್ಞೂ. ಜೂನಿಯರ್ಸ್
160 ಡ್ಯಾನ್ಸರ್ಸ್ ಅಂದರೆ ಇನ್ ಕ್ರೂ ಹೆಂಗಿರುತ್ತೆ, ಲೈಟಿಂಗ್ ಹೆಂಗಿರುತ್ತೆ, ಜನ್ರೇಟ್ರು ಎಷ್ಟು ನಿಂತಿರುತ್ತೆ, ಕಾರ್ಗಳು ಎಷ್ಟು ನಿಂತಿರುತ್ತೆ.
ಇರುತ್ತೆ. ನಿಜ. ಹ್ಞೂ
ಈ ಫ್ಲೋರಲ್ಲಿ appu ಸರ್ದು ಶೂಟಿಂಗು
ಹ್ಞೂ ಹ್ಞೂ.
ಬಂದಿದ್ದಾರೆ. ಯಾವ ತೆಲುಗು ತಮಿಳು ಇರಬೇಕು ಅಂತ ಅವರು ಈ ರೇಂಜ್ಗೆ ಅಂತ
ಅವರು ಹ್ಞೂ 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 ಹ್ಞೂ
ಎಲ್ಲ ಕೇಳಿ ಮಾತಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಹ್ಞೂ.
ಕುರಿಗಳು ಏನು ಶೂಟಿಂಗಾ ಅಂತ. ಇಲ್ಲ
<laughs> ಕುರಿಗಳು ಶೂಟಿಂಗ್ ಅಲ್ಲ ಅದು, ಈಟಿಂಗು.
ಇಲ್ಲ ಸರ್, ಈಟಿಂಗ್ಗೆ
<laughs> ಹಾಂ.
3-4 ಕುರಿ ತರಿಸಿದ್ದೆ.
ಹ್ಞೂ.
ಪೂಜೆಗಲ್ಲ ಸರ್, ಈಟಿಂಗ್ಗೆ ಅಂತ.
<laughs>
ಇಲ್ಲ ದೃಷ್ಟಿ ತೆಗೆದು ಬಿರಿಯಾನಿ ಮಾಡಿದ್ರೆ ಕಳ್ಸಕ್ಕಳಪ್ಪ ಅಂತ ಹೇಳಿದ್ದಾರೆ.
ಹಾಂ, ಬೇರೆ ಪ್ರಿಯ. ಹ್ಞೂ
ಆ್ಯಸ್ ಸೂನ್ ಆ್ಯಸ್ ನಾನು ಹಿಂಗೆ ಬಂದು ಕೂತ್ಕೊಂಡು ಎಲ್ಲ ಆಯಿತು. 12:30ಗೇನೋ ಮುರಳಿ ಮಾಸ್ಟರ್ದು ಅದೇ ದೊಡ್ಡ ಸಾಂಗ್ ಫಸ್ಟು ಮುರಳಿ ಸರ್ಗೆ.
ಹ್ಞೂ
ಸರ್ appu ಸರ್ ನಾನು ಮರ ಹೇಳೋದಲ್ಲ ಮರ, ಇಲ್ಲ ಸರ್ ಡಿಸ್ಟರ್ಬ್ ಮಾಡಬೇಡಿ, ಶೂಟಿಂಗು ಇಷ್ಟು ಜನ ಇಟ್ಕೊಂಡು ಮಾಡ್ತಿದ್ದೀರಾ, ಒಂಚೂರು ಒಂದು ನಿಮಿಷನೂ ವೇಸ್ಟ್ ಹಾಕ್ಕೊಡ್ದು, ನಾನು ಭೇಟಿ ಆಗಲಿ ಮಧ್ಯಾಹ್ನ ಆರಾಮ್ಸೆ, ಇಲ್ಲ ಸಾಯಂಕಾಲ ಭೇಟಿ ಆಗ್ತೀನಿ ಅಂತ.
ಹ್ಞೂ ಹ್ಞೂ.
ನೋಡಿ, ಒಬ್ಬ ನಿರ್ಮಾಪಕನಾಗಿ ಒಬ್ಬ ನಟನಾಗಿ ಎಷ್ಟು ಮುಂದಾಲೋಚನೆ ಇಟ್ಕೊಂಡಿದ್ದಾರೆ.
ಯೋಚನೆ ಮಾಡಿದ್ದು ಅಲ್ಲಿ. Correct correct.
ಇನ್ನೇ ಬೇರೆಯವರಾಗ ಆಗ್ಬಿಟ್ಟಿದ್ರೆ ಏನು ಎದೆ ಎದೆ ಎತ್ಕೊಂಡು ಬಂದು ಎಲ್ಲ ಹಿಂಗೆ ಅಂದು ಅದು ನಾ ಇದು ಹೇಳ್ತಿಲ್ಲ ಡೈರೆಕ್ಟಾಗಿ, ಅದಕ್ಕೆ ನಾನು ಗಾಂಚಿಲಿ ಅಂತಾರೆ,
ಹ್ಞೂ. ಅದು ಕರೆಕ್ಟ್ ಕರೆಕ್ಟ್, ಆಟಿಟ್ಯೂಡ್ ಅಂತಾರೆ, ಹ್ಞೂ ಹ್ಞೂ ಹ್ಞೂ
ಆ್ಯಟಿಟ್ಯೂಡ್ ಅಂದ್ಬಿಡ್ತಾರೆ. ಬಟ್ ಅವ್ರ ಸಮಯ ಪ್ರಜ್ಞೆ, ಆಮೇಲೆ ವ್ಯಾಪಾರ ದೃಷ್ಟಿಕೋನ, ನಿರ್ಮಾಪಕರಿಗೆ ಎಷ್ಟೇಟ್ ಬೀಳುತ್ತೆ, ನಾನು ಬಂದರೆ ಒಳಗಡೆ ಅವ್ರು ಬಂದರೆ at least half an hour 1 hour break ಆಗುತ್ತಲ್ಲ.
ನಿಜ.
ನಿರ್ಮಾಪಕರು ನಾಲ್ಕು ನಾಲ್ಕು ಕ್ಯಾಮ್ರಾ ಎಲ್ಲ ಅದೆಲ್ಲ ಯೋಚನೆ ಮಾಡೋರು ಏನು ಎಷ್ಟು ಸೂಕ್ಷ್ಮವಾಗಿ ಏನು ಹೇಳಿದ್ದಾರೆ.
ಆ ಸೆಟ್ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ. ಹ್ಞೂ
ಏ ನೋ ಪ್ರಾಬ್ಲಮ್ ನೋ ಪ್ರಾಬ್ಲಮ್, ಆರಾಮ್ಸೆ ಮಧ್ಯಾಹ್ನ ಬಿರಿಯಾನಿ ಮಾಡಿದ್ರೆ ಬಿರಿಯಾನಿ ತಗೊಂಡು ಬಿರಿಯಾನಿ ತರಿಸಿ ಹೇಳಿ ಕೊಟ್ಬಿಡ ಕೇಳಿ ಅಂತ. ಮಧ್ಯಾಹ್ನ ನಾನು ಎತ್ಕೊಂಡು ನೋಡೋದೆ, ನಾನು ನಮ್ಮ ಡೈರೆಕ್ಟ್ರು ನಮ್ಮ ಪ್ರೊಡ್ಯೂಸರ್ ಎಲ್ಲ ಒಂದು ಕ್ಯಾರಿಯರಲ್ಲಿ ಬಿರಿಯಾನಿ ಚಾಪ್ಸು ಕೈಮಾ ಗೀಮಾ ಎಲ್ಲ ಎತ್ಕೊಂಡು ಓಡೋದು ನೋಡೋದ.
ಹ್ಞೂ
ಈ ಅವ್ರು ಆ ಶೂಟಿಂಗ್ ಅವ್ರದ್ದು ಬ್ರೇಕ್ ಮಾಡಿ, ಏಯ್ thank you thank you thank you ಇದೆ ಸರ್, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಸರ್ ಅಂತ.
ಆ ದಿನಗಳು.
ಏ ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ. He made us to sit there only.
ಹ್ಞೂ ಹ್ಞೂ
Break ತಾನೇ ಅವರು. ಹ್ಞೂ ಸರ್ ಬ್ರೇಕು. ಅಷ್ಟು ಜನ ಊಟ ಮಾಡ್ಕೊಂಬರೋ ಅಷ್ಟರಲ್ಲಿ ನಾವು 5-6 ಜನ ಮಾಡ್ಕೊಂಬಂದು ಬನ್ನಿ ಅಂತ ಅಲ್ಲೇ ಕೂತ್ಕೊಂಡು ಅಲ್ಲೇ ಊಟ ಮಾಡಿ ಅವಾಗ ಹೇಳಿದ್ರು, ವೆರಿ ನೈಸ್ ವೆರಿ. ಯಾಕಂದರೆ 2006 ರಾಜ್ಕುಮಾರ್ ಅವ್ರು ತೀರೋದ್ರು, ಅದೇ ವರ್ಷ ನಮ್ಮ ತಂದೆನೂ ತೀರೋದ್ರು.
ಹ್ಞೂ ಹ್ಞೂ
ಫೆಬ್ರವರಿ 5 ನಮ್ಮ ತಂದೆ ತೀರೋಗಿದ್ದು, ಆಮೇಲೆ ರಾಜ್ಕುಮಾರ್ ಸರ್ ತೀರೋಗಿದ್ದು. ಅದನ್ನು ರಾಜ್ಕುಮಾರ್ ಸರ್ ಹೇಳಿದ್ರು, ನಾನು ಸಿನಿಮಾ ಇಂಡಸ್ಟ್ರಿ ಬರೋ ಮುಂಚೆ ನಮ್ಮ ತಂದೆ ತೀರೋಗಿದ್ರು, ಎಲ್ಲ ಒಂದು ಶಕ್ತಿ ಕೊಟ್ಬಿಟ್ಟೆ ಹೋಗ್ತಾರೆ ಅಂತ.
ಹ್ಞೂ
ಅಂದ್ರೆ ಅದನ್ನೆಲ್ಲ ನೆನೆಸ್ಕೊಂಡು ಅವರು ಹೇಳೋ ಅವಶ್ಯಕತೆ ಇಲ್ಲದೆ ಇದ್ರು ಅವರು ಹೇಳಿ ನೆನೆಸ್ಕೊಂಡ್ರಲ್ಲ, ಅದು ಭಾಳ ಖುಷಿ.
ಹ್ಞೂ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.